OnePlus 15 flagship launch. OnePlus ತನ್ನ ಹೊಸ ಫ್ಲಾಗ್ಶಿಪ್ ಫೋನ್ OnePlus 14 ಅನ್ನು ಮುಂದಿನ ವಾರ ಚೀನಾದಲ್ಲಿ ಲಾಂಚ್ ಮಾಡಲು ಸಜ್ಜಾಗಿದೆ. ಈ ಫೋನ್ನಲ್ಲಿ ಹೊಸ Snapdragon 8 Elite Gen 4 chipset ಇರಲಿದೆ, which promises insane speed and AI power performance. Samsung Galaxy S26 Delay. Sources ಪ್ರಕಾರ ಸ್ಯಾಮ್ಸಂಗ್ ತನ್ನ next gen flagship Galaxy S26 series ಬಿಡುಗಡೆಗೆ ಸ್ವಲ್ಪ ವಿಳಂಬ ಮಾಡಬಹುದು. ಈ ಡಿಲೇ ಪ್ರೊಡಕ್ಷನ್ ಸ್ಕೆಡ್ಯೂಲಿಂಗ್ ಮತ್ತು ಡಿಸೈನ್ ಅಪ್ಗ್ರೇಡ್ಗಳ ಕಾರಣದಿಂದ ಆಗಿದೆ ಎಂದು ಹೇಳಲಾಗಿದೆ. Amazon's AI Smart Glasses for drivers. Amazon ಈಗ ಎಐ ಚಾಲಿತ ಸ್ಮಾರ್ಟ್ ಎಆರ್ ಗ್ಲಾಸಸ್ ಅನ್ನು ತನ್ನ ಡೆಲಿವರಿ ಡ್ರೈವರ್ಸ್ಗಾಗಿ ಪರೀಕ್ಷಿಸುತ್ತಿದೆ. ಈ ಗ್ಲಾಸಸ್ಗಳು ಪ್ಯಾಕೇಜಸ್ ಗುರುತಿಸುವುದು ಮತ್ತು ಹ್ಯಾಂಡ್ಸ್ ಫ್ರೀ ನ್ಯಾವಿಗೇಷನ್ಗಾಗಿ ಸಹಾಯ ಮಾಡುತ್ತವೆ. ಡೆಲಿವರಿ ಎಫಿಷಿಯನ್ಸಿ ಬೂಸ್ಟ್ ಮಾಡಲು ಇದು next level step. Redmi K90 Pro Max Lamborghini Edition. Redmi ಮತ್ತು ಲ್ಯಾಂಬೋರ್ಗಿನಿ ಸೇರಿ Redmi K90 Pro Max Lamborghini Edition ಅನ್ನು ಇಂಟ್ರೊಡ್ಯೂಸ್ ಮಾಡಿವೆ. ಇದು ಲಕ್ಸುರಿ ಡಿಸೈನ್, ಪ್ರೀಮಿಯಂ ಪರ್ಫಾರ್ಮೆನ್ಸ್ ಮತ್ತು ಬೋಲ್ಡ್ ಎಸ್ಥೆಟಿಕ್ಸ್ ಜೊತೆಗೆ ಬರಲಿದೆ. Apple Foldable iPad Delayed. ಆಪಲ್ನು foldable iPad project ಮತ್ತೆ delayed until 2029. Reports ಪ್ರಕಾರ ಡಿಸೈನ್ ಮತ್ತು ಎಂಜಿನಿಯರಿಂಗ್ ಚಾಲೆಂಜಸ್ ಕಾರಣದಿಂದ ಈ ಫ್ಯೂಚರಿಸ್ಟಿಕ್ ಗ್ಯಾಜೆಟ್ ಮಾರ್ಕೆಟ್ಗೆ ಬರಲು ಇನ್ನೂ ಸಮಯ ಬೇಕಾಗಿದೆ. iPhone 17 Pro color issue. iPhone 17 Pro ಬಳಕೆದಾರರು ಹೇಳ್ತಿದ್ದಾರೆ, ಅವರು cosmic orange model slowly turning pink. Apple ತನಿಖೆ ಆರಂಭಿಸಿದೆ, ಆದರೆ ಇದು ಕೋಟಿಂಗ್ ಡಿಫೆಕ್ಟ್ ಅಥವಾ ಆಕ್ಸಿಡೇಷನ್ ಇಶ್ಯೂ ಆಗಿರಬಹುದು ಎನ್ನಲಾಗಿದೆ.
Elden Ring for Switch 2 delayed to 2026. Popular game Elden Ring, Nintendo Switch 2 version 2026ಕ್ಕೆ ಮುಂದೂಡಲಾಗಿದೆ. ಡೆವಲಪರ್ಸ್ ಹೇಳಿದಂತೆ ಪರ್ಫಾರ್ಮೆನ್ಸ್ ಆಪ್ಟಿಮೈಸ್ ಮಾಡಲು ಟೈಮ್ ಬೇಕು, so better gaming experience is coming soon.
Nintendo Switch 2 production boost. Nintendo ತನ್ನ ಸ್ವಿಚ್ 2 ಕಾನ್ಸೋಲ್ ಪ್ರೊಡಕ್ಷನ್ ಅನ್ನು ದೊಡ್ಡ ಮಟ್ಟದಲ್ಲಿ ಹೆಚ್ಚಿಸಲು ಸಪ್ಲೈಯರ್ಸ್ಗಳಿಗೆ ಸೂಚಿಸಿದೆ. ಡಿಮ್ಯಾಂಡ್ ತುಂಬಾ ಸ್ಟ್ರಾಂಗ್ ಆಗಿರುವುದರಿಂದ next year huge ship.
WazirX Crypto Exchange reopens. Indian crypto exchange WazirX ತನ್ನ ಫುಲ್ ಫ್ಲೆಜ್ಡ್ ಟ್ರೇಡಿಂಗ್ ಮತ್ತು ವಿಡ್ರಾಲ್ ಸರ್ವಿಸಸ್ಗಳನ್ನು ಇಂದು ರೀಲಾಂಚ್ ಮಾಡಿದೆ. ಇದು ಇಂಡಿಯನ್ ಕ್ರಿಪ್ಟೋ ಸಮುದಾಯಕ್ಕೆ ದೊಡ್ಡ ರಿಲೀಫ್ ಆಗಿದೆ.
Honor's robot phone leak. Leaked images ಪ್ರಕಾರ ಆನರ್ ತನ್ನ ಅಪ್ಕಮಿಂಗ್ ಫೋನ್ನಲ್ಲಿ robotic arm mounted gimbal camera introduce ಮಾಡ್ತಿದೆ. ಈ ರೋಬೋಟ್ ಫೋನ್ ಫ್ಯೂಚರಿಸ್ಟಿಕ್ ಡಿಸೈನ್ ಹಾಗೂ ಮೋಷನ್ ಸ್ಟೇಬಿಲಿಟಿಗೆ ಹೊಸ ಸ್ಟ್ಯಾಂಡರ್ಡ್ ಆಗಬಹುದು.